ಲ್ಯಾಂಡ್ ಲಾರ್ಡ್ ಸಿನಿಮಾ ನಾನು ಎರಡನೇ ಬಾರಿ ನೋಡಿರ್ತಕ್ಕಂಥದ್ದು. ಸೊ ಇದು ಪ್ರತಿಯೊಬ್ಬರೂ ಸಮಾಜದಲ್ಲಿ ಯುವಕರಿಂದ ಹಿಡ್ದು ಹಿರಿಯರಿಂದ ಹಿಡ್ದು ಸಹೋದರಿಯಿಂದ ಹಿಡ್ದು ಪ್ರತಿಯೊಬ್ಬರು ನೋಡ್ತಕ್ಕಂಥ ಒಂದು ಒಳ್ಳೆಯ ಸಿನಿಮಾ. ಅದನ್ನು ನೋಡಿದ್ರೆ ಬಡವರು, ಶ್ರೀಮಂತರು, ಹಿಂದೆ ಏನು ನಡೀತಾ ಇತ್ತು ಒಂದು ದಬ್ಬಾಳಿಕೆ ಅಂತಕ್ಕಂಥದ್ದು ಒಂದು ಸಂದೇಶ ಹೋಗ್ತಕ್ಕಂಥದ್ದು ಒಂದು ಇದಾಗುತ್ತೆ. ಇದು ಪ್ರತಿಯೊಬ್ಬರು ಇಂಥ ಕನ್ನಡ ಸಿನಿಮಾವನ್ನ ಎಲ್ಲರೂ ನೋಡಬೇಕು ಅಂತಕ್ಕಂಥದ್ದನ್ನ ನಾನು ವಿನಂತಿಸ್ಕೊಳ್ತೇನೆ.
ನಿಮ್ಮ ಕ್ಷೇತ್ರದ ಜನರಿಗೆ ನೀವೇ ಟಿಕೆಟ್ ಬುಕ್ ಮಾಡ್ಕೊಡ್ತಾ ಇದ್ದೀರಾ?
ನಾನು ನೋಡಿ ಬಂದಾದ್ಮೇಲೆ ಇದು ಪ್ರತಿಯೊಬ್ಬರು ನೋಡಬೇಕು ಅನ್ನಿಸ್ತು. ಅದರಿಂದ ನಾನೇ ಪ್ರತಿದಿನ ಇದನ್ನ ನಾವು ಹೋಗ್ತಕ್ಕಂತಾರೆ ಪ್ರತಿ ವಾರ್ಡ್ಗಳಲ್ಲೂ ಹೋಗಿ ಬನ್ನಿ ಅಂತಕ್ಕಂಥದ್ದನ್ನ ಕಳಿಸ್ಕೊಡ್ತಾ ಇದ್ದೇನೆ. ಇದನ್ನ ಒಳ್ಳೆ ಕನ್ನಡ ಇತ್ತೀಚಿನ ದಿನದಲ್ಲಿ ಬಂದಿರತಕ್ಕಂಥದ್ದು ಕನ್ನಡದ ಲ್ಯಾಂಡ್ ಲಾರ್ಡ್ ಸಿನಿಮಾ, ಒಳ್ಳೆ ಸಿನಿಮಾ. ಸಂದರ್ಭದಲ್ಲಿ ನಾನು ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ವಾರ್ಡ್ಗಳಲ್ಲೂ ನೋಡ್ಕೊಂಡ್ ಬಂದಿ ಅಂತಕ್ಕಂಥ ಇದು ಮಾಡ್ತೀನಿ. ಇದು ನಾನು ನೋಡಿ ಬಂದು ಮಾರನೇ ದಿನದಿಂದ ನನ್ನ ಎಲ್ಲ ಮುಖಂಡರುಗಳು ಯಾರ್ಯಾರಿಗೆ ಇದ್ರ ಸಿನಿಮಾ ನೋಡ್ಬೇಕು ಅಂತ ಇದೆ ನಾನೇ ಕಳಿಸ್ಕೊಡ್ತಾ ಇದ್ದೇನೆ. ಇದು ಮುಖ್ಯಮಂತ್ರಿಗಳೇ ನೋಡಿದ್ದಾರೆ, ಅನೇಕ ಹಿರಿಯ ರಾಜಕಾರಣಿಗಳು ನೋಡಿರ್ತಾರೆ. ಎಲ್ಲರ ಬಾಯಲ್ಲೂ ಇದು ಚೆನ್ನಾಗಿದೆ ಸಿನಿಮಾ ನೋಡಬೇಕು ಅಂತಕ್ಕಂಥದ್ರಿಂದ ಮುಖ್ಯಮಂತ್ರಿಗಳೇ ನೋಡಿರೋದ್ರಿಂದ ಇಂಥ ಸಿನಿಮಾಗೆ ತಾವು ಪ್ರೋತ್ಸಾಹಿಸಬೇಕು ಅಂತಕ್ಕಂಥದ್ದನ್ನ ಒತ್ತಾಯವನ್ನು ಮಾಡ್ತೇನೆ.
ಪೂಜ್ಯ ಸೋಮನಾಥ ಸ್ವಾಮೀಜಿಯವರಲ್ಲಿ ಪ್ರಣಾಮಗಳು ಸಲ್ಲಿಸ್ತಾ, ನಮ್ಮ ಹಿರಿಯ ಆತ್ಮೀಯ ನಾಯಕರಾದ ಗೋಪಾಲಯ್ಯನವರೇ, ಸಾಹಸಿ ಉದ್ಯಮಿಯಾದ ಸನ್ಮಾನ್ಯ ಸತ್ಯಪ್ರಕಾಶ್ ಅವರೇ, ನಾನು ಡಾಕ್ಟರ್ ಸಿ ಸೋಮಶೇಖರ್ ಅಂತ ನಿವೃತ್ತ IAS ಅಧಿಕಾರಿ, ಸಂಸ್ಕೃತಿ ಇಲಾಖೆ ನಿರ್ದೇಶಕನಾಗಿದ್ದೆ, ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷನಾಗಿದ್ದೆ. ಈ ಚಿತ್ರ ಒಂದು ಸಾಮಾಜಿಕ ಗ್ರಾಮೀಣ ಬದುಕಿನ ಚಿತ್ರಣವನ್ನು ದರ್ಶನ ಮಾಡಿಸುವಂಥ ಒಂದು ಅಪರೂಪದ ಚಿತ್ರ ಆಗಿದೆ. ವಿಶೇಷವಾಗಿ ಪಾಳೆಗಾರಿಕೆ, ಜಮೀನ್ದಾರಿ ಪದ್ಧತಿಯಲ್ಲಿ ಇದ್ದಂಥ ದೌರ್ಜನ್ಯ, ಶೋಷಣೆ, ವಿಶೇಷವಾಗಿ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇದ್ದಂತಹ ಲೈಂಗಿಕ ಶೋಷಣೆಯನ್ನೂ ಸಹ ಚಿತ್ರಣ ಮಾಡತಕ್ಕಂಥ ಒಂದು ಸುಂದರವಾದ ಚಿತ್ರ ಇದಾಗಿದೆ. ವಿಶೇಷವಾಗಿ ನಾನು ಸತ್ಯಪ್ರಕಾಶ್ ಅವರನ್ನು 3 ದಶಕಗಳಿಂದ ಬಲ್ಲೆ. ಅವರು ದೊಡ್ಡ ಉದ್ಯಮಿಯಾದರೂ ಇಂತಹ ಒಂದು ಸಾಮಾಜಿಕ ಕಳಕಳಿ ಉಳ್ಳಂತಹ, ಬದ್ಧತೆ ಉಳ್ಳಂತಹ ಚಿತ್ರದ ನಿರ್ಮಾಣಕ್ಕೆ ಕೈ ಹಾಕಿರ್ತಕ್ಕಂಥದ್ದು ಬಹಳ ಒಂದು ಸ್ತುತ್ಯಾರ್ಹವಾದ ಕೆಲಸ. ವಿಶೇಷವಾಗಿ ನಮ್ಮ ಜಡೇಶ್ ಹಂಪಿಯವರು ತುಂಬ ಸೊಗಸಾಗಿ ನಿರ್ದೇಶನ ಮಾಡಿದ್ದಾರೆ. ತಾವು ಗೆಳೆಯರು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇವತ್ತು ಕನ್ನಡದ ಚಿತ್ರಗಳು ಬಹಳ ಸೊರಗುತ್ತಾ ಇವೆ, ಸಂಖ್ಯೆ ನೂರಾರು ಬರ್ತಾ ಇವೆ. ಒಂದು ವಾರದಲ್ಲೇ ಅವು ಚಿತ್ರಮಂದಿರದಿಂದ ಕಣ್ಮರೆ ಆಗ್ತಕ್ಕಂಥ ಕಾರಣ ಇದಕ್ಕೆ ಅವ್ರು ಹೇಳಿದಾಗ ಪೈರಸಿ ಒಂದು ಕಾರಣ, ಮತ್ತೊಂದು ಎಲ್ಲವೂ ಸಹ ಟಿವಿನಲ್ಲಿ ಲಭ್ಯ ಆಗೋದ್ರಿಂದ ಜನ ಮನೆಯಲ್ಲೇ ಆನಂದವಾಗಿ ಕೂತ್ಕೊಂಡು ನೋಡಬೇಕು ಅನ್ನೋ ಪರಿಕಲ್ಪನೆ. ಚಿತ್ರಮಂದಿರದಲ್ಲಿ ಹೋಗಿ ನೋಡುವ ಚಿತ್ರದ ಆ ಅನುಭವ, ರಸಾನುಭವ ಮತ್ತು ಮನೆಯಲ್ಲಿ ಏಕಾಂತದಲ್ಲಿ ನೋಡ್ತಕ್ಕಂಥ ಅನುಭವ ವಿಭಿನ್ನ ಅಂತಕ್ಕಂಥ ಒಂದು ಸಾಮಾಜಿಕ ಕಳಕಳಿ ನಮ್ಮ ವೀಕ್ಷಕರಲ್ಲಿ ಬರಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ವಿಶೇಷವಾಗಿ ದುನಿಯಾ ವಿಜಯ್ ಅವರು, ಮತ್ತು ನಾಯಕಿಯ ಪಾತ್ರದಲ್ಲಿ ಅದ್ಭುತವಾಗಿ ನಟನೆಯನ್ನು ಅವರು ತೋರಿಸಿದ್ದಾರೆ. ವಿಶೇಷವಾಗಿ ಹೇಗೆ ಜನ ಜಾಗೃತರಾಗಬೇಕು, ಜನ ಹಳೆಯ ಕಾಲದ ಆ ದಬ್ಬಾಳಿಕೆಯಿಂದ ಮುಕ್ತರಾಗಿ ಒಂದು ಹೊಸ ಸಮಾಜದ ಕಲ್ಪನೆ, ಅವರೇಳು ಸಂವಿಧಾನ ಅಂದರು, ಇದು ಸಂಧಾನ ಅಲ್ಲ ಸಂವಿಧಾನ ಅಂತಂದು. ಆ ಸಂವಿಧಾನದ ಆಶಯ, ಸಂವಿಧಾನ ಏನು ಹೇಳುತ್ತೆ? ಸ್ವಾತಂತ್ರ್ಯ, ಸಹಬಾಳ್ವೆ ಮತ್ತು ವಿಶೇಷವಾಗಿ ಎಲ್ಲರನ್ನೂ ಪ್ರೀತಿಸ್ತಕ್ಕಂಥ ಒಂದು ವಾತಾವರಣವನ್ನು ಸಂವಿಧಾನ ಪ್ರತಿಪಾದನೆ ಮಾಡುತ್ತೆ. ಇದರ ಇಡೀ ಆಶಯವೇ ಒಂದು ಸಾಮಾಜಿಕ ಜಾಗೃತಿ, ಗ್ರಾಮೀಣ ಬದುಕು ಹಸನಾಗಬೇಕು, ಗ್ರಾಮೀಣ ಬದುಕಿನಲ್ಲಿ ನಡೀತಾ ಇರುವಂತಹ ದಬ್ಬಾಳಿಕೆಯ ಜನಸಾಮಾನ್ಯರಿಗೆ ತಿಳಿಬೇಕು ಅನ್ನುವ ಆಶಯವನ್ನು ಹೊತ್ತಿರ್ತಕ್ಕಂಥ ಒಂದು ಜಮೀನ್ದಾರಿಕೆಯ ಹೆಸರಿನಲ್ಲಿ ಕೂಲಿ ಕಾರ್ಮಿಕರ ಮೇಲೆ ಆಗ್ತಾ ಇರೋ ಶೋಷಣೆ ಮತ್ತು ವಿಶೇಷವಾಗಿ ಜಮೀನು ರಹಿತ, ಇವತ್ತು ಲಕ್ಷಾಂತರ ಜನ ಜಮೀನು ರಹಿತ ಲ್ಯಾಂಡ್ಲೆಸ್ ಲೇಬರರ್ಸ್ ಅಂತ ಕರೀತಾರೆ. ಅವ್ರು ಯಾವುದೇ ರೀತಿಯ ಆಶ್ರಯ ಇಲ್ಲ, ಯಾವುದೇ ಥರ ಭರವಸೆ ಇಲ್ಲ. ನಾನು ಜಿಲ್ಲಾಧಿಕಾರಿಯಾಗಿದ್ದೆ ತುಮಕೂರು ಜಿಲ್ಲೆಯಲ್ಲಿ, ನಾನು ಕಂಡಿದ್ದೇನೆ ಕೃಷಿ ಕಾರ್ಮಿಕರ ಸಮಸ್ಯೆಗಳು ಮತ್ತು ಜಮೀನು ಇಲ್ಲದೆ ಇರತಕ್ಕಂಥ ಅವರ ಬವಣೆಗಳು, ಅವೆಲ್ಲವನ್ನ ಭಾಳ ಸುಂದರವಾಗಿ ನಮ್ಮ ಸತ್ಯಪ್ರಕಾಶ್ ಮತ್ತು ಅವ್ರ ಮಗ ಒಟ್ಟಿಗೆ ಸೇರಿ ಈ ಚಿತ್ರವನ್ನು ನಿರ್ಮಿಸಿರೋದಕ್ಕೆ ಅವ್ರನ್ನ ಅಭಿನಂದಿಸ್ತಾ, ಈಗಾಗಲೇ ಸರ್ಕಾರ ಟ್ಯಾಕ್ಸ್ ಎಕ್ಸೆಂಪ್ಷನ್ ಕೊಟ್ಟಿದೆ, ಬಹಳ ಒಳ್ಳೆಯ ಬೆಳವಣಿಗೆ. ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಕಾರಣ, ಇಂಥ ಚಿತ್ರಗಳಿಗೆ ತೆರಿಗೆ ವಿನಾಯಿತಿ ಕೊಟ್ಟರೆ ಜನ ಬಂದು ನೋಡಲಿಕ್ಕೆ ಒಂದು ವಿಶೇಷವಾದಂಥ ಒತ್ತಾಸೆ, ಆಕರ್ಷಣೆ ಸಿಗುತ್ತೆ. ಈ ಹಿನ್ನೆಲೆಯಲ್ಲಿ ಪೂಜ್ಯ ಸೌಮ್ಯನಾಥ ಸ್ವಾಮಿಗಳು, ನಿರ್ಮಲಾ ಸ್ವಾಮಿಗಳು ಇಷ್ಟು ಬಿಡುವು ಮಾಡಿಕೊಂಡು ಧಾರ್ಮಿಕ ಗುರುಗಳು ಈ ಒಂದು ಚಿತ್ರವನ್ನು ವೀಕ್ಷಿಸಿರುವಂಥದ್ದು, ಅದು ನಮ್ಮ ಸಾಮಾಜಿಕ ಕಳಕಳಿಯುಳ್ಳ ಜನಪ್ರಿಯ ನಾಯಕರಾದ ಗೋಪಾಲಯ್ಯನವರ ಸಮ್ಮುಖದಲ್ಲಿ ಈ ಚಿತ್ರ ನಾವು ನೀವೆಲ್ಲ ವೀಕ್ಷಿಸಿದ್ದೇವೆ. ಈ ಚಿತ್ರಕ್ಕೆ ಒಳ್ಳೆಯದಾಗಲಿ. ಚಿತ್ರದಿಂದ ನನಗನ್ಸುತ್ತೆ ಈ ಚಿತ್ರಕ್ಕೆ ಒಂದು ರಾಷ್ಟ್ರೀಯ ಪ್ರಶಸ್ತಿಯೇ ಸಿಗುತ್ತೆ ಅನ್ನುವ ಒಂದು ನಂಬಿಕೆ ನನಗಿದೆ. ಯಾಕೆಂದರೆ ಕನ್ನಡ ಚಲನಚಿತ್ರಗಳು ಒಂದು ಕಾಲಕ್ಕೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಪಡೆದಂಥ ಹೆಮ್ಮೆ ಹಿರಿಮೆ ಇದೆ. ಆ ಗತಕಾಲದ ಹಿರಿಮೆ ಈ ಒಂದು ಲ್ಯಾಂಡ್ ಲಾರ್ಡ್ ಚಿತ್ರದ ಮೂಲಕ ಅದು ಮರುಕಳಿಸಲಿ ಅಂತ ನಾನು ಆಶಿಸ್ತೇನೆ. ಒಟ್ಟಾರೆ ನಮ್ಮ ಸತ್ಯಪ್ರಕಾಶ್ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ. ನಮಸ್ಕಾರ.
ಇದೀಗ ತಾನೇ ಚಿತ್ರವನ್ನು ವೀಕ್ಷಿಸಿ ನಿರ್ಗಮಿಸಿದಂತಹ ಜಗದ್ಗುರು ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಹಾಗೆ ಸೌಮ್ಯ ಈ ಸ್ವಾಮೀಜಿಯವರ ನಮಸ್ಕರಿಸುತ್ತಾ, ನಮ್ಮ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಮಾಜಿ ಮಂತ್ರಿಗಳಾದಂಥ ಗೋಪಾಲಯ್ಯನವರಿಗೆ ವಂದಿಸುತ್ತಾ, ಹಾಗೂ ನನ್ನ ಹಿತೈಷಿಗಳು, ಹಿರಿಯ ಅನುಭವಿಗಳು ಹಾಗೂ IAS ಅಧಿಕಾರಿಗಳಾದಂಥ ನಿವೃತ್ತ ಅಧಿಕಾರಿಗಳಾದಂಥ ಡಾಕ್ಟರ್ ಸಿ ಸೋಮಶೇಖರ್ ಅವರಿಗೆ ಅಭಿನಂದಿಸುತ್ತಾ, ಹಾಗೂ ನನ್ನ ಆತ್ಮೀಯ ಮಿತ್ರ ಸಣ್ಣೀರಪ್ಪರವರಿಗೂ ಸಹ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಕ್ಷಣಾ ವೇದಿಕೆ ಅವರಿಗೂ ಸಹ ಅಭಿನಂದಿಸುತ್ತಾ, ಇವತ್ತು ಏನು ಈ ಒಂದು ಸಿನಿಮಾ ಈಗಾಗಲೇ ರಾಜ್ಯ ಸರ್ಕಾರ 100% ತೆರಿಗೆ ವಿನಾಯಿತಿ ಕೊಟ್ಟಿದೆ. ಈಗ ನಮ್ಮ ಗುರುಗಳು ಈಗ ವೀಕ್ಷಿಸಿದ ನಂತರ ಇದು ಎಲ್ಲ ಭಾಷೆಯಲ್ಲೂ ಬರಬೇಕು ಅಂತ ಹೇಳಿ ಈಗಾಗಲೇ ನನಗೆ ಕಿವಿ ಮಾತು ಹೇಳಿದರು. ಅದೇ ರೀತಿ ನಾವು ದೇಶಾದ್ಯಂತ ಇವತ್ತು ಹಿಂದಿನಲ್ಲಿ ಸುಮಾರು 200 ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಕಾಣುತ್ತೆ 17ನೇ ತಾರೀಕು ಅಂದ್ಕೊಂಡು ತಿಳಿಸಿದ್ದೀವಿ ಈಗಾಗಲೇ. ಅದೇ ರೀತಿ ದುಬೈನಲ್ಲಿ ಮತ್ತು UK, USAನಲ್ಲಿ ಸಹ ಈ ಒಂದು ಚಲನಚಿತ್ರ ಪ್ರದರ್ಶನಗೊಳ್ಳುತ್ತೆ. ಇವತ್ತು ಏನು ಈ ಒಂದು ಸಿನಿಮಾ ನಾವು ಮಾಡಿದ್ವಿ, ಸುಮಾರು ವಿಮರ್ಶಕರು, ಪತ್ರಕರ್ತರು, ಹಿರಿಯ ಸಾಹಿತಿಗಳು ಹೇಳಿದ್ರು, ಏನು ಇಂಥ ಒಂದು ದುಸ್ಸಾಹಸಕ್ಕೆ ಕೈ ಹಾಕಿ ಇಷ್ಟೊಂದು ದೊಡ್ಡ ಬಜೆಟ್ನಲ್ಲಿ ನಿರ್ಮಾಣ ಮಾಡಿದೆ, ನಿನ್ನ ಎದೆಗಾರಿಕೆ ನಾವು ಮೆಚ್ಚಲೇಬೇಕು ಅಂತ ಹೇಳಿದ್ರು. ನಾನು ಇದೊಂದು ಡಾಕ್ಯುಮೆಂಟ್ರಿ ಸಿನಿಮಾಗಳು ಬೇಕಾ ಮಾಡ್ಬೋದಿತ್ತು ಅಂತ ಕೇಳಿದಂಥ ಸಂದರ್ಭದಲ್ಲಿ ನಾನು ಹೇಳಿದೆ, ಇವತ್ತು ಡಾಕ್ಯುಮೆಂಟ್ರಿಯಾಗಿ ಸಿನಿಮಾ ಮಾಡಿದಾಗ ಕೇವಲ ಬೆರಳೆಣಿಕೆಯಷ್ಟು ಜನಗಳಿಗೆ ಮಾತ್ರ ತಲುಪುತ್ತೆ. ಇವತ್ತು ಎಲ್ಲ ಒಂದು ಪ್ರಶಸ್ತಿಗೋಸ್ಕರ ಅಥವಾ ಸಬ್ಸಿಡಿ ಬರೋದಕ್ಕೋಸ್ಕರ ಮಾಡಿ ಸಿನಿಮಾ ಮಾಡಿದಾಗ ಜನರಿಗೆ ಪ್ರತಿಯೊಬ್ಬರಿಗೂ ತಲುಪಬೇಕು ಅನ್ನೋ ರೀತಿಯಿಂದ ಈ ಥರ ಹೆಚ್ಚು ಹೆಚ್ಚು ನಾಯಕ ನಟರುಗಳನ್ನ, ಆರ್ಟಿಸ್ಟ್ಗಳನ್ನು ಹಾಕೊಂಡು ಈ ಸಿನಿಮಾ ಮಾಡಬೇಕಾಯ್ತು. ಪ್ರತಿಯೊಂದು ಕ್ರಿಯೇಟಿವಿಟಿ ಇರೋದ್ರಿಂದ ಬಡ್ಜೆಟ್ ಕೂಡ ದ್ವಿಗುಣ ಆಯಿತು. ಹಾಗಾಗಿ ಸಿನಿಮಾ ಎಲ್ಲೂ ಲೋಪ ಬರದಂತೆ ಇವತ್ತು ಪ್ರತಿಯೊಬ್ಬರಿಗೂ, ಇವತ್ತೇನು ನಮ್ಮ ಕೇಂದ್ರ ಸರ್ಕಾರದ ಮೋದಿಜಿಯವರ ಆಶಯನಂತೆ ಬೇಟಿ ಬಚಾವೋ ಬೇಟಿ ಪಡಾವೋ ಆ ಒಂದು ಕಾನ್ಸೆಪ್ಟ್ ಸಹ ಇಟ್ಕೊಂಡು, ಅದೇ ರೀತಿ ಏನು ಕಿಸಾನ್ ಸಂಯೋಜನೆ ಯೋಜನೆ ಅಡಿಯಲ್ಲಿ ಪ್ರತಿ 1 ಎಕರೆಗೆ 2,000ದಂತೆ, 2 ಎಕರೆಗೆ 4,000ದಂತೆ ಇವತ್ತು ಏನು ಒಬ್ಬ ಸಣ್ಣ ರೈತ ಕೂಡ ರಸಗೊಬ್ಬರ ತಗೊಳ್ಳಿ, ಕೂಲಿಗೆ ಒಂದು ನೆರವಾಗಲಿ ಅಂತ ಹೇಳಿ ಏನು ಬಿಡುಗಡೆ ಮಾಡ್ತಾರೆ, ಅವೆಲ್ಲ ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ನಮ್ಮ ಹಿಂದೆ ಏನು ಉಳುವವನೇ ಒಡೆಯ ಅಂತ ದೇವರಾಜ ಅರಸು ಕಾಲದಲ್ಲಿ ಆದಂತಹ ಇವತ್ತು ಅರ್ಜಿ ಹಾಕಿದ್ರೆ ನಮ್ಮ ಈಗಾಗಲೇ ಅಧಿಕಾರಿಗಳಾಗಿ ಆ ಒಂದು ಕಾರ್ಯ ಮಾಡಿದಂಥ ಅಧಿಕಾರಿಗಳು ನಮ್ಮ ಜೊತೆಗಿದ್ದಾರೆ. ಇವತ್ತು ಜಮೀನು ಇಲ್ಲದವ್ರಿಗೆ 2 ಎಕರೆ ಜಮೀನು ಸ್ಯಾಂಕ್ಷನ್ ಮಾಡೋಂಥ ಒಂದು ನಿಟ್ಟಿನಲ್ಲಿ ಸರ್ಕಾರಗಳು ಏನು ಈ ಒಂದು ಸಂವಿಧಾನ ಬಂದಿದ್ರಿಂದ, ಆಶಯ ಬಂದಿದ್ರಿಂದ ಇವತ್ತು ಎಲ್ಲವನ್ನು ಒಳಗೊಂಡಂತಹ ಈ ಚಿತ್ರ ನಾನು ಮಾಡಬೇಕು ಅಂತೇಳಿ ನನ್ನ ಮಗ ಇವತ್ತು ಅವರು UKನಲ್ಲಿ ಓದ್ಕೊಂಬಂದು ಇವತ್ತು ಈ ಜೊತೆ ಸೇರಿ ನಿರ್ಮಾಣ ಮಾಡಬೇಕು ಅಂತ ಮಾಡಿದ್ದೀವಿ. ಇದು ಎಲ್ಲ ದೇಶಗಳಲ್ಲೂ ಪ್ರದರ್ಶನಗೊಳ್ಳಿ. ನಿಮ್ಮೆಲ್ಲರ ಒಂದು ಸಹಕಾರ, ಆಶೀರ್ವಾದ, ಪ್ರೀತಿ, ವಿಶ್ವಾಸ ನನ್ನ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ,
ಮೊದಲನೇದಾಗಿ ಚಿತ್ರ ಬಿಡುಗಡೆಯಾಗಿ 3 ವಾರ ಆದ್ರೂ ನಿರಂತರವಾಗಿ ನಮಗೆ ಸಹಕಾರ ಕೊಡ್ತಾ ಇರುವಂತ ಮಾಧ್ಯಮ ಮಿತ್ರರಿಗೆ ತಮ್ಮೆಲ್ಲರಿಗೂ thanks, ತುಂಬ ಹೃದಯದ ಧನ್ಯವಾದ. ಯಾವುದೇ ಸಿನಿಮಾ ಆದ್ರೂ ಒಂದು ವಾರದವರೆಗೂ ನಿಮ್ದೆಲ್ಲರದ್ದು ಸಪೋರ್ಟ್ ಇರುತ್ತೆ. ಆಮೇಲೆ ಮತ್ತೊಂದು ವಾರಕ್ಕೆ ಇನ್ನೊಂದು ಚಿತ್ರ ಬರುತ್ತೆ. ಬಟ್ ಸತತವಾಗಿ 3 ವಾರ ಆದ್ರೂ ನಿಮ್ಮೆಲ್ಲರೂ ನನಗೆ ಬೆನ್ನೆಲುಬಾಗಿ ನಿಂತು ಭುಜಕ್ಕೆ ಭುಜ ಕೊಟ್ಟು, ಇಲ್ಲ ಇಂಥ ಒಳ್ಳೆ ಸಿನಿಮಾ ಇಂಡಸ್ಟ್ರಿ ಬಂದಾಗ ನಾವೆಲ್ಲ ನಿಂತ್ಕೊಂತೀವಿ ಅಂತ ಪ್ರೂವ್ ಮಾಡಿದ್ದೀರಾ. Hats off to entire media. ತುಂಬ ಖುಷಿ ಆಗ್ತಾ ಇದೆ. ನಾನು ಪ್ರೈಮರಿ ಸ್ಕೂಲ್ ಇದೇ ಮಠದಲ್ಲಿ ಓದಿದ್ದು. ಆವಾಗ ನಮ್ಮ ದೊಡ್ಡ ಗುರುಗಳಿದ್ರು ಬಾಲಗಂಗಾಧರನಾಥ ಸ್ವಾಮೀಜಿಗಳು. ನಾನು ಮಂಡ್ಯ ವಿಶ್ವಮಾನವ ಸ್ಕೂಲಲ್ಲಿ ಓದಿದ್ದು 6, 7, 8. ಇವತ್ತು ತದನಂತರ ಆಗಿರೋ ನಿರ್ಮಲಾನಂದ ಸ್ವಾಮಿ ಮಹಾಗುರುಗಳ ಮುಂದೆ ನಾನು ನಿರ್ಮಾಣ ಮಾಡಿರುವಂಥ ಸಿನಿಮಾ ತೋರಿಸಿದ್ದು ತುಂಬ ಬ್ಲೆಸ್ಸಿಂಗ್ ಫೀಲ್ ಆಯಿತು ನನಗೆ. ಇದೇ ಅನ್ಸುತ್ತೆ ಸಿನಿಮಾ ತಾಕತ್ತದು.
ನಾನು ಹೆಚ್ಚಿಗೆ ಏನೂ ಮಾತಾಡೋಕೆ ಹೋಗಲ್ಲ. ಈಗಲೂ ನಿಮ್ಮ ನೆಚ್ಚಿನ ಚಿತ್ರಮಂದಿರಗಳ ಚಿತ್ರ ಇದೆ. ಚಿತ್ರ ತುಂಬಾ ಅದ್ಭುತವಾಗಿದೆ ಅಂತ ನಾವು ಹೇಳೋದ್ಕಿನ್ನ ನೀವೇ ನೋಡ್ತಾ ಇರ್ತೀರಾ. ಪ್ರತಿನಿತ್ಯ ಸೋಷಿಯಲ್ ಮೀಡಿಯಾದಲ್ಲಿ, ಟಿವಿಲಿ ಎಲ್ಲಾದ್ರೂ ನೋಡ್ತಾ ಇರ್ತೀರಾ. ಈ ಚಿತ್ರಕ್ಕೆ ಒಂದಾದ್ರೂ ನೆಗೆಟಿವ್ ರಿವ್ಯೂಸ್ ಬಂದಿಲ್ಲ. ಬಂದಿರೋ ತುಂಬಾ ಬೆರಳೆಣಿಕೆ ಅಷ್ಟು ಬಂದಿರುತ್ತೆ ಅಷ್ಟೇ. ಭರಪೂರವಾಗಿ ಪಾಸಿಟಿವ್ ರಿವ್ಯೂಸ್, ಅತ್ಯುತ್ತಮ ರಿವ್ಯೂಸ್ ಬಂದಿದೆ ಈ ಚಿತ್ರಕ್ಕೆ. ನಿಮ್ಮೆಲ್ಲರ ಸಹಕಾರ ಇರಲಿ. ಯಾಕೆ ಹೇಳ್ತೀನಿ ಅಂದ್ರೆ, ಇಂಥ ಚಿತ್ರಗಳು ಮತ್ತೆ ಮತ್ತೆ ಬರಬೇಕು ಅಂದ್ರೆ ಈ ಪ್ರಯತ್ನಗಳಿಗೆ ಯಶಸ್ಸು ಸಿಕ್ಕಿದಾಗ ಮಾತ್ರ ಇನ್ನು ಮತ್ತೊಬ್ರು ಪ್ರಯತ್ನ ಮಾಡ್ತಾರೆ. ಆ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದಾಗ ಮಾತ್ರ ನಾವು ಇನ್ನೊಂದಕ್ಕೆ ಕೈ ಹಾಕೋ ಒಂದು ಶಕ್ತಿ ಬರುತ್ತೆ. ಈ ಕನ್ನಡ ಜನತೆ ಯಾವತ್ತೂ ಒಳ್ಳೆ ಸಿನಿಮಾ ಮಾಡಿದಾಗ ಕೈ ಬಿಟ್ಟಿಲ್ಲ, ಕೈ ಬಿಡೋದು ಇಲ್ಲ. ಈ ಚಿತ್ರ ಇವಾಗ ನಾವು ಯಾವ ಸಿಚುಯೇಷನ್ ಇದೆ, ಒಂದ್ 4 ದಿವಸ ಆದ್ರೆ ಸಿನಿಮಾ, ಒಂದ್ ವಾರ ಆದ್ರೆ ಸಿನಿಮಾ ಅಂತ ಅಂತಂದ್ರೆ ಲ್ಯಾಂಡ್ ಲಾರ್ಡ್ ಚಿತ್ರ ಮೂರನೇ ವಾರಕ್ಕೂ ಇಷ್ಟು ಸ್ಟ್ರಾಂಗ್ ಆಗಿ ಕಲೆಕ್ಷನ್ ಆಗಿ ಮುಂದಕ್ಕೆ ಹೋಗ್ತಾ ಇದೆ. ಮುಂದಕ್ಕೆ ಇದನ್ನ ಇನ್ನೂ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅನ್ನೋ ಆಸೆ ಇದೆ. ನಿಮ್ಮೆಲ್ಲರ ಸಹಕಾರ ಇರಲಿ. Thank you, thank you very much.